ಹಲೋ ಗಾಯ್ಸ್, ಎಲ್ರಿಗೂ ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವಾಗ ಹೆಚ್ಚು ಕಮ್ಮಿ ಒಂದು ವಾರ ಆಯಿತು ವೀಡಿಯೋ ಮಾಡಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟು ರಾಗಿ ಇಕ್ಬಿಡೋಣ, ಎಲ್ಲ ಅಕ್ಕಿಗಳು ಆಚೆ ಬಿಡೋಣ, ಸಿಂಗಲ್ಗಳೆಲ್ಲ ಪೂರ್ತಿ ಆಚೆ ಇಕ್ಬಿಟ್ಟು. ನಾನು ಮಾಮೂಲಿ ಆಚೆ ಬಿಡಬೇಡ ಅಂತಾರೆ ಎಲ್ಲರೂ, ಬಟ್ ನನಗೇನೋ ಒಂಥರ ಖುಷಿ ಆಚೆ ಬಿಟ್ಟರೆ. ಅದಕ್ಕೆ ವಾರಕ್ಕೆ ಒಂದು ಸತಿ ಇಲ್ಲ ನಾಲ್ಕು ದಿನಕ್ಕೆ ಒಂದು ಸತಿ ಬಿಡ್ತೀನಿ. ನಮ್ಮ ಹುಡುಗ ಇದ್ದರೆ ಆಚೆ ಅವನೇ ಬಿಡ್ತಾಯಿದ್ದೆ, ಟ್ಯೂಷನ್ಗೆ ಹೋಗೋನು ಇವತ್ತು, ಅದಕ್ಕೆ ನಾನೇ ಬಿಡ್ತಾಯಿದ್ದೀನಿ. ನೋಡಿ, ಎಲ್ಲ ಸಿಂಗಲ್ಸ್ ಬಿಡೋಣ ಅಂದ್ಕೊಂಡೆ, ಬಟ್ ಇದು ನೋಡಿದ್ರೆ ನೋಡಿ ಮೇಲ್ಗಡೆ ಹೊಂಟೋಯ್ತು. ಅದಕ್ಕೆ ಎಲ್ಲ ಬಿಟ್ಬಿಡೋಣ ಫಸ್ಟ್ ಆಚೆ, ಆಮೇಲೆ ಜೋಡಿ ಹಾಕ್ಬಿಟ್ಟು ಅದಕ್ಕೆ ಕಡಲೆಕಾಳು ನೆನೆಸಿದ್ದೀನಿ. ಜೋಡಿಗಳಿಗೆ ಮಾತ್ರ ಕಡಲೆಕಾಳು ತಿನ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಹಂಗೆ ಇನ್ನೊಂದು ಅಕ್ಕಿ ತೊಗೊಂಬಂದಿದ್ದೀನಿ, ಎಣ್ಣಕ್ಕಿ. ಸೊ ಅಕ್ಕಿ ತೋರಿಸ್ತೀನಿ ಲಾಸ್ಟಲ್ಲಿ. ಅಕ್ಕಿ ತೊಗೊಬಂದಿರೋದು ಚೆನ್ನಾಗಿದೆ, ಬಟ್ ಅಕ್ಕಿ ಮಾತ್ರ ಸೂಪರಾಗಿದೆ. ನಾನೇ ನೋಡ್ಕೊಂಡು ತೊಗೊಂಬಂದೆ. ಬನ್ನಿ ಆಯಿತು, ಮೇವು ಹಾಕ್ತಾಯಿದ್ದೀನಿ. ಮೇವು ಹಾಕ್ಬಿಟ್ಟು ತೋರಿಸ್ತೀನಿ, ಬಟ್ಟು ಲಾಸ್ಟಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಆಯ್ತು ಬನ್ನಿ ತೋರಿಸ್ತೀನಿ ಇವಾಗಲೇ.
ಇದೇ ನೋಡಿ ಗೈಸ್, ಹೆಣ್ಣು ತೊಗೊಂಬಂದಿರೋದು. ಇದು ತೊಗೊಂಬಂದು ಹೆಚ್ಚು ಕಮ್ಮಿ ಒಂದು ಐದು ದಿನ ಆಯಿತು.
ಗೈಸ್, ಇವೇ ಹಣ್ಣು ನೋಡಿ,
ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಸೂಪರಾಗೈತೆ ಹಣ್ಣು ಮಾತ್ರ
ಇದು ಇದೇ ಜೊತೆಲಿ ಮೊನ್ನೆ ಮಾಡಿದ್ದೆ ತೊಗೊಂಬಂದಿದ್ದ ದಿನ.
ಚೆನ್ನಾಗಿದೆ ಹಣ್ಣು.
ನೋಡಿ ಚೆನ್ನಾಗಿದೆ, ಬಟ್ ಅಕ್ಕಿ ಮಾತ್ರ ಸೂಪರಾಗಿದೆ.
ಇಲ್ಲಿ ನೋಡಿ, ಇದಕ್ಕೆ ಹಾಕ್ತೀನಿ
ಈ ತಾಮ್ರಲ್ ಜೊತೆ ಮಾಡಬೇಕಂತ ತೊಗೊಂಬಂದಿರೋದು.
ಈ ತಾಮ್ರ.
ತಾಮ್ರಲ್ ಫುಲ್ ಮಸ್ತಿಲಿದೆ ಇವಾಗ, ಬೇಗ ಜೊತೆ ಆಗುತ್ತೆ. ಸೊ ನೋಡೋಣ, ಆದಷ್ಟು ಬೇಗ ನಾನು ಒಂದು ಸೆಟ್ ಮರಿ ತೊಗೋಬೇಕು, ಆಮೇಲೆ ಹೆಣ್ಣು ವಾಪಸ್ ಕೊಡಬೇಕು ಅವ್ರಿಗೆ. ಸೊ ನೋಡಿದ್ರಲ್ಲ, ಅದೇ ಅಕ್ಕಿ ತೊಗೊಂಬಂದಿರೋದು. ನೀರಿಗೆ ಬಿಡೋಣ ಫಸ್ಟು, ನೀರು ಕುಡೀತದೆ. ಚೆನ್ನಾಗಿದೆ ಅಕ್ಕಿ ಮಾತ್ರ, ಇಷ್ಟ ಆಯಿತು ನನಗೆ. ಸೊ ನೋಡೋಣ ಮರಿ ಯಾವ ಥರ ಬರುತ್ತಂತ. ನಿಮ್ಗೇನಾದರೂ ಐಡಿಯಾ ಇದ್ದರೆ ಯಾವ ಥರ ಮರಿ ಬರುತ್ತಂತ ಕಮೆಂಟ್ ಮಾಡಿ. ಸೊ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಆದಷ್ಟು ಬೇಗ ಜೊತೆ ಆಗುತ್ತೆ, ಯಾಕಂದರೆ ಗಂಡು ಮಸ್ತಿಯಲ್ಲಿದೆ, ಅದಕ್ಕೆ ಬೇಗ ಜೊತೆ ಆಗುತ್ತೆ. ಸೊ ಎಲ್ಲದಕ್ಕೂ ರಾಗಿ ಹಾಕಿದ್ದೀನಿ. ಇಲ್ಲೆಲ್ಲ ಕಂಪ್ಲೀಟ್ ರಾಗಿ ಖಾಲಿ ಆದಮೇಲೆ ಒಳಗಡೆ ಹೋಗಿ ಕಡಲೆಕಾಳು ತಿನ್ನಿಸ್ತೀನಿ. ಬಟ್ ಹಾಕಿ ಇಕ್ಕಿದ್ದೀನಲ್ಲ ಕಡಲೆಕಾಳೆಲ್ಲ.
ಸೊ ಬನ್ನಿ ಕಡಲೆಕಾಳು ತಗೊಬರೋಣ. ನಿನ್ನೆ ಸಾಯಂಕಾಲ ನೆನೆಸಿದ್ದೀನಿ, ನಿನ್ನೆ ಸಾಯಂಕಾಲ ನೆನೆಸಿರೋದು ಇವತ್ತು ಹಾಕ್ತಾಯಿದ್ದೀನಿ. ಬಟ್ ಇದೆಲ್ಲ ಫುಲ್ಲು ಮೇಲ್ಗಡೆ ಇದಾಗಿದೆ, ಈ ನೀರೆಲ್ಲ ಎತ್ಬಿಡ್ಬೇಕು. ನೋಡಿ ತೋರಿಸ್ತೀನಿ ನೋಡಿ,
ಸೊ ಕಾಳು ನೆನೆಸಿದ್ದೀನಿ.
ಚೆನ್ನಾಗಿದೆ. ಸೊ ಇವಾಗ ಇದನ್ನು ಇನ್ನೊಂದ್ಸತಿ ಕ್ಲೀನ್ ಮಾಡಬೇಕು, ಯಾಕಂದರೆ ಗಲೀಜಿರುತ್ತೆ. ಇಲ್ಲಿ ನೀರಿದೆ ಸ್ವಲ್ಪ, ಈ ನೀರಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇನ್ನೊಂದ್ಸತಿ ಕ್ಲೀನ್ ಮಾಡಿದ್ರೆ ಸರಿ ಹೋಯ್ತದೆ. ಇದೇ ನೀರೇ ಹಾಕೋಬಿಡೋಣ ಅಷ್ಟೇ. ಒಂದ್ಸತಿ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಯ್ತದೆ. ಇದು ಹಾಕ್ಬಿಟ್ಟು ಒಳಗಡೆ ಜೊತೆ ಇರೋದಕ್ಕೆಲ್ಲ ಮೂರು ಜೊತೆಗಳಿಗೂ ಹಾಕಿಕ್ಬಿಡೋಣ. ಅದು ಇಲ್ಲಿ ರಾಗಿ ಖಾಲಿ ಮಾಡಿ ಆಮೇಲೆ ಅಲ್ಲಿ ಬರುತ್ತಲ್ವ, ಅವಾಗ ತಿನ್ಕೊಳ್ಳುತ್ತೆ. ನೋಡಿ ಇದು ನೋಡಿದ್ರೆ ಸಾಕು, ಇದು ಕಡಲೆಕಾಳು ನೋಡಿದ್ರೆ ಬಿಡೋದೇ ಇಲ್ಲ. ಸೊ ಬನ್ನಿ ಒಳಗಡೆ ಎಲ್ಲ ಹಾಕಿ ಇಕ್ಬಿಡೋಣ. ಹಾಕಿದ್ಮೇಲೆ ತೋರ್ಸೋಣ. ಅಷ್ಟರಲ್ಲಿ ಇದೆಲ್ಲ ಕಂಪ್ಲೀಟ್ ಖಾಲಿ ಮಾಡುತ್ತೆ ರಾಗಿ ಪೂರ್ತಿ. ಏನು ಇನ್ನೊಂದು ಹತ್ತು ನಿಮಿಷ ಎಲ್ಲ ಕಂಪ್ಲೀಟ್ ಖಾಲಿ ಮಾಡುತ್ತೆ. ಹೆಚ್ಚು ಕಮ್ಮಿ ಖಾಲಿ ಆಗಿದೆ, ಇನ್ನು ಸ್ವಲ್ಪ ಇದೆ, ಖಾಲಿ ಮಾಡುತ್ತೆ. ಇವಾಗ ಎಲ್ಲ ಒಳಗಡೆ ಹೋಗಿ ರೆಡಿ ಮಾಡಿ ಇಕ್ಕಿದ್ದೀನಿ. ಇದು ಹೋಗ್ತದೆ. ಸೊ ಅದು ತೋರಿಸ್ತೀನಿ. ಮಾಮೂಲಿ ಒಂದಕ್ಕೆ ಒಂದು ಮೂವತ್ತು ಕಾಳು ಆ ಥರ ಹಾಕಿದ್ದೀನಿ, ಜೊತೆಗೆ ಒಂದು ಅರವತ್ತು ಕಾಳು ಹಾಕಿಕ್ಕಿದ್ದೀನಿ.
ಖಾಲಿ ಆಯಿತು. ಈ ಥರ ಈ ಥರ ಮಾಡಿಕ್ಕಿದ್ದೀನಿ ನೋಡಿ. ಎರಡು ಬಾಕ್ಸು, ಇದೊಂದು ಬಾಕ್ಸು, ಮೂರು ಬಾಕ್ಸು. ಸೊ ನೋಡೋಣ. ಇದೆ ನೋಡಿ ಹೊಸ ಅಕ್ಕಿ. ಹೊಸ ಅಕ್ಕಿನೇ ಇದು ಜೊತೆ ಹಾಕಿದ್ದೀನಿ, ಇವತ್ತೇ ಜೊತೆ ಹಾಕಿರೋದು. ಒಂದು ವಾರ ಆಯ್ತು ತೊಗೊಂಬಂದು, ಜೊತೆ ಹಾಕಿರ್ಲಿಲ್ಲ, ಇವತ್ತು ಹಾಕಿದ್ದೀನಿ ನೋಡಿ. ಕ್ಲೀನಾಗಿ ತಿಂತಾ ಇದೆ. ಒಂದು ವಾರದಿಂದ ಮೇಯಿಸ್ತಾ ಇದ್ದೀನಿ ನಮ್ಮ ತಾಮ್ರಲ್ನ. ಸ್ವಲ್ಪ ವೀಕ್ ಆಗಿತ್ತು ಅಕ್ಕಿ, ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ತಿನ್ನಿಸಿದ್ದೀನಿ. ಇವಾಗ ನನಗೆ ಇದು ಇಷ್ಟ ಆಯಿತು, ಅದಕ್ಕೆ ಜೊತೆ ಹಾಕಿದ್ದೀನಿ. ಇದಕ್ಕೆ ಅಂತ ಕೇಳ್ಬಿಟ್ಟೆ ತೊಗೊಂಬಂದಿರೋದು ಅದು. ಇದೊಂದು ಜೊತೆನಾ, ಆಮೇಲೆ ಇನ್ನು ಎರಡು ಜೊತೆ, ಅದು ಮಾಮೂಲಿ ಅವಾಗ ತೊಗೊಂಬಂದು ಜೊತೆ ಮಾಡಿದೆ, ಹಂಗೆ ಜೊತೆ ಇದೆ, ಅದು ತೋರಿಸ್ತೀನಿ ಬನ್ನಿ. ನೋಡಿ, ಅರವತ್ತು ಕಾಳು ಮೇಲೆ ಹಾಕಿದೆ, ಎಲ್ಲ ಕಂಪ್ಲೀಟ್ ಖಾಲಿ ಮಾಡೋಯ್ತು.
ಎತ್ಬಿಡೋಣ ಇದು. ಇದು ಬಂದು ಎರಡನೇ ಜೊತೆ ನೋಡಿ. ಇದು ಚೆನ್ನಾಗಿ ತಿಂದ್ಬಿಟ್ಟೈತೆ ಆಲ್ರೆಡಿ, ಅದಕ್ಕೆ ತಿಂತಾ ಇಲ್ಲ. ಇದು ಇದು ಜಾಸ್ತಿ ಆಗ್ಬಿಟ್ಟೈತೆ ಇದಕ್ಕೆ ಆಲ್ರೆಡಿ. ಹೆಣ್ಣು ಮಾತ್ರ ತಿಂತೈತೆ, ಗಂಡು ಆಚೆ ಹೋಗ್ಬಿಟ್ಟೈತೆ ನೋಡಿ, ಅಷ್ಟೇ ಜಾಸ್ತಿ ಆಗ್ಬಿಟ್ಟೈತೆ. ಒಂದೊಂದು ಸತಿ ಕಾಳು ಇರಲ್ಲ, ಒಂದು ಸ್ವಲ್ಪ ಇದ್ರೂ ಹೆಂಗೆ ಒದ್ದಾಡುತ್ತೆ ಗೊತ್ತಾಗ, ಓವರ್ ತಿಂದ್ಬಿಟ್ಟೈತೆ. ಸೊ ಇದನ್ನ ಎತ್ಬಿಟ್ಟು ಇನ್ನೊಂದು ಜೊತೆಗೆ ಇಕ್ಬಿಡೋಣ, ಅದೆಲ್ಲ ಕಂಪ್ಲೀಟ್ ಖಾಲಿ ಮಾಡುತ್ತೆ.
ఎరేజర్ లేదు.
ಸೊ ನೋಡಿ, ಜಾಸ್ತಿ ಇಕ್ಕಿದ್ರೆ ಈ ಥರ ವೇಸ್ಟ್ ಮಾಡುತ್ತೆ. ಅದಕ್ಕೆ ಇದನ್ನ ಎತ್ತಿ ಇನ್ನೊಂದಕ್ಕೆ ಹಾಕೋಣ, ಈ ಜೊತೆಗೆ ಇಕ್ಬಿಡೋಣ. ಈ ಜೊತೆನ ಎತ್ಕೊ. ಇದು ನೋಡಿ, ಇದು ಮೂರನೇ ಜೊತೆ. ಇದು ಇವಾಗ ಮೂರು ಜೊತೆಗಳಿದೆ ನನ್ನ ಹತ್ರ, ಮಿಕ್ಕಿದೆಲ್ಲ ಸಿಂಗಲ್ಸೇ ಇರೋದು. ಇದು ಸಿಂಗಲೇ ಇದೆ, ಇದು ಸಿಂಗಲ್, ಇದು ಮರಿಗಳು ಇದೆರಡು.
ఇప్పుడు మరి బాగా ఇచ్చుకొని
ಸೊ ಎಲ್ಲ ಸಿಂಗಲ್ಸ್ ಇದೆ.
కింద కూడా కింద కూడా ఆడతాం.
ಅದಕ್ಕೆ ಈ ಜೊತೆಗಳಿಗೂ ಇದು ಚೆನ್ನಾಗಿ ತಿನ್ನುತ್ತೆ ಇದು. ಸೊ ಇದಕ್ಕಿನ್ನೂ ಟ್ರೈ ಇಕ್ಕಿಲ್ಲ
లేజర్ నీ బ్యాగ్లో
ಇನ್ನೂ, ಅದು ಇವಾಗ ಜೊತೆ ಆಗೈತೆ ಹೊಸ್ದಾಗಿ, ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ ಹಂಗೆ. ಸೊ ನೋಡೋಣ
ఈ పేజ్ వేస్ట్ రాయిందా
ಎಷ್ಟಿದೆ ಗೂಡ್ದು. ಮೊನ್ನೆ ಕ್ಲೀನ್ ಮಾಡಿದ್ದೀನಿ ಗೂಡು ಬೇರೆ, ಒಂದು ವಾರ ಆಗಿಲ್ಲ ಇನ್ನೂ, ಆವಾಗಲೇ ಗಲೀಜಾಗೈತೆ, ಮತ್ತೆ ಕ್ಲೀನ್ ಮಾಡಬೇಕಾಗತ್ತೆ.
ఏమది పేజ్ నీకేం ಬೇರೆ నాకేం ಬೇರೆ ಏನು?
ಸೊ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ವೀಡಿಯೋ ಟ್ರೈ ಮಾಡ್ತೀನಿ, ಒಂದು ವಾರಕ್ಕೆ ಎರಡು ವೀಡಿಯೋ ಥರ ಮಾಡ್ತೀನಿ. ಸರಿ ಗೈಸ್, ಆಯ್ತು, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.